ಹತ್ತಕ್ಕೆ ಭಯ ಪಡ್ತಾರೆ ನೈಟು. ಯಾವ ಕಾರಣದಿಂದ ಅಂದ್ರೆ ಇಲ್ಲೇ ಪಕ್ಕದಾಗಿರೋ ಊರಿರ ಊರೈತಲ್ಲ ಅದಕ್ಕೆ.
ಸ್ವಾಗತಂ ಸುಸ್ವಾಗತಂ.
ಗುಡ್ ಮಾರ್ನಿಂಗ್ ಗೆಳೆಯರೇ, ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಇಲ್ಲೇ ಪಂಜಾಬಿ ಡಾಬಾದಾಗ ಮಕ್ಕೊಂಡಿದ್ದೆ. ಎದ್ದು ಹೊಲ್ಟಿ ನೋಡಿ ಐದುವರೆಗೆ, ಕರೆಕ್ಟಾಗಿ ಐದೂವರೆ ಟೈಮಿಂಗ್ ಹೇಳಿದ್ದೆ, ಐದುವರೆಗೇನೆ ಎಬ್ಬರಿಸಿದ್ದಾನೆ ಟೈಮಿಂಗ್ಸ್ಗೆ. ಹೋಗ್ತಾ ಇದೀನಿ. ಯಾಕೆ ಗುರು ಅಣ್ಣಾಚಿ ಗಾಡಿ ಹಂಗ್ ಬರ್ತೈತೆ ಎಂಬತ್ತರ ನೈಟ್ ಎಲ್ಲ ಬರ್ತಿರ್ತಾರೆ ಅಣ್ಣಾಚಿ ಗಾಡಿ ಎಲ್ಲ, ಕರ್ನಾಟಕ ಗಾಡಿಗಳು ಸಾಲಿಗೆ ಬರ್ತಾ ಇದಾವ. ಅಂದ್ರೆ ಒಂದ್ ಎರಡ್ ಮೂರ್ ಗಾಡಿ ಜೊತೆಯಾಗಿ ಬರ್ತಿರ್ತಾರೆ, ಹಂಗಾಗಿ ಬರ್ಬೋದು. ಕೋಸಿನ ಗಾಡಿಗಳು ಅದಕ್ಕೆ ಹಂಗ ಹೋಗ್ತಿರೋದು ಅವ್ರು. ಹೂ ಕೋಸ್ ಗುರು. ನಾವ್ ಇವಾಗ ಎದ್ದು ಹೊಲ್ಟಿವಿ ನೋಡಿ, ಬೆಳಕರಿತಾ ಐತೆ. ಇನ್ನೇನು ಐದ್ ಗಂಟೆಗೆ ಎದ್ದು ಎಬ್ಬರ್ಸಿದ್ದ, ಐದ್ ಗಂಟೆಗೆ ಇನ್ನೇನು ಎದ್ದು ಮಕ ಗಿಕ ತೊಳ್ಕೊಂಡು ಗ್ಲಾಸ್ ಎಲ್ಲ ಒರೆಸ್ಕೊಂಡು ಟೀ ಕುಡಿ ಅಷ್ಟೊತ್ತಿಗೆ ಅರ್ಧ ಗಂಟೆ ವ್ಯಾಕಮ್ ಏರ್ಸ್ಕೊಂಡು ಹೊಲ್ಟಿನ್ ನೋಡಿ. ನಾನು ಹಿಂದಗಡೆ ವಿಡಿಯೋದಾಗ ಏನ್ ಹೇಳಿದ್ದೆ ಮ್ಯಾಟ್ರು ಅಂದ್ರೆ ಸೇಫ್ಟಿ ಬಗ್ಗೆ. ನಮ್ಮ ಹುಡ್ಗ ಹೇಳ್ತೀರ ನನಗೆ, ಅಣ್ಣ ಒಂದ್ ಅರ್ಧ ಗಂಟೆ ಮಕ್ಕಂಡು ಎದ್ದೋಗ್ತಾರಣ್ಣ, ಒಂದ್ ಗಂಟೆ ಮಕ್ಕಂಡು ಎದ್ದೋಗ್ತಾರಣ್ಣ ಅಂತೇಳಿ. ಅರ್ಧ ಗಂಟೆ ಒಂದ್ ಗಂಟೆಗೆ ಯಾವತ್ತೂ ನಿದ್ದೆ ಆಗಲ್ಲ, ಆ ಥರ ಹೋಗ್ಲೇಬೇಡ್ರಿ. ಹೋದ್ರೆ ಬಲು ಡೇಂಜರು. ಡ್ರೈವರ್ಗಳಾಗ್ಲಿ ಓನರೇ ಆಗ್ಲಿ ಯಾರನ್ನಾಗ್ಲಿ ಫಸ್ಟು ನಮ್ದು ಸೇಫ್ಟಿ ನೋಡ್ಕೊಳ್ರಿ, ಗಾಡಿದು ಸೇಫ್ಟಿ ನೋಡ್ಕೊಳ್ರಿ. ಯಾಕಂದ್ರೆ ಐವತ್ತು ಲಕ್ಷ ಸಾಲ ಮಾಡಿ ಓನರ್ ಗಾಡಿ ಕೈಯಾಗ ಕೊಟ್ಟಿರ್ತಾನಂದ್ರೆ ಗಾಡಿ ಸೇಫ್ಟಿ ನೋಡ್ಕೊಂಡ್ಲೇಬೇಕು ನಾವು. ಗಾಡಿ ಸೇಫ್ಟಿ ಆಗಿದ್ರೆ ನಾವು ಸೇಫ್ಟಿ ಆಗಿದ್ದಂಗೆ ಗುರು. ಗಾಡಿ ಸೇಫ್ಟಿ ಇಲ್ಲ ಅಂದ್ರೆ ನಾವು ಸೇಫ್ಟಿ ಇಲ್ಲ ಅಂತ ತಿಳ್ಕೊಂಬಿಡಿ, ಹಂಗಿರ್ತತೆ ಡ್ರೈವಿಂಗ್ ಫೀಲ್ಡ್ನಾಗೆ. ಒಂಚೂರು ಸೇಫ್ಟಿಯಾಗಿ ಹೋಗ್ಬೇಕು. ನಾನು ಭಾಳ ಜನ ನೋಡಿದ್ದೀನಿ, ಒಂದ್ ಗಂಟೆ ಅರ್ಧ ಗಂಟೆ ಮಕ್ಕಂಡು ಎದ್ದೋಗ್ತಾರೆ. ಜಾಸ್ತಿ ಒಂದ್ ಗಂಟೆ ಅರ್ಧ ಗಂಟೆ ಮಕ್ಕಂಡು ಎದ್ದೋಗೋರು ಅಂದ್ರೆ ಚೆನ್ನೈ ಲೈನ್ ಓಡಿಸ್ತಾರ ಅವರು. ಚೆನ್ನೈ ಲೈನ್ ಓಡೋ ಗಾಡಿಗಳೆಲ್ಲ ಅಷ್ಟೇ, ನಿದ್ದೆಗಣ್ಣಾಗ ಭಾಳ ಆಕ್ಸಿಡೆಂಟ್ಗಳಾಗ್ತಾವ್ರವು. ಅವರಂತಲ್ಲ ಎಲ್ಲ ಗಾಡಿನೂ ಆಗ್ತವೆ. ನಾವಂದ್ರೆ ಒಂಚೂರು ಮುಂಚೆನೆ ನಿದ್ದೆಗಣ್ಣಾಗ ಹೋಗೋದೇ ಬೇಡ ಅಂತೇಳಿ ಸೈಡ್ಗೆ ಹಾಕಿ ಮಕ್ಕಂತೀನಿ ಅಷ್ಟೇ. ಸೇಫ್ಟಿ ಇರೋ ಜಾಗ ನೋಡಿ. ಇವಾಗ ಎದ್ದು ಹೋಗ್ತಿದ್ದೀನಿ ನೋಡಿ. ನಮ್ಮ ಓನರಿಗೆ ನಾನೇ ಫೋನ್ ಮಾಡಿದೆ ರಾತ್ರಿ, ಫಾಸ್ಟಾಗಿ ರೀಚಾರ್ಜ್ ಮಾಡೋಣ ಎಷ್ಟು ಒಲೆ ಅದಾವೆ ಏನು ಅಂತಂದೆ. ನೀನಿನ್ನ ಸೋಲಾಪುರಿಗೆ ಬರ್ಬೋದು ಅಂತಂದು. ಯಾಕೋ ಬೆಳಿಗ್ಗೆಯಿಂದ ಡಾಬಾದಾಗೆ ನಿಲ್ಸಿದೀಯ ಅಲ್ಲೇ ಅಂತಂದ. ಇಲ್ಲ ಅಣ್ಣ, ಲೋಡ್ ಮಾಡ್ಕೊಂಡು ಬಂದು ಇವಾಗ ನಿಲ್ಸಿದ್ದೀನಿ ಅಂತ. ಲೋಡ್ ಆತ ಗಾಡಿ ಮತ್ತೆ ಹೇಳೇ ಇಲ್ಲ ಅಂತ ಅದಕ್ಕೆ ಫೋನ್ ಮಾಡಿದ್ ಫಾಸ್ಟಾಗಿ ರೀಚಾರ್ಜ್ ಮಾಡೋಕೆ, ರೀಚಾರ್ಜ್ ಮಾಡಂತ. ನಮ್ಮ ಓನರ್ ಏನು ತಿಳ್ಕೊಂಡಾನೆ, ಗಾಡಿನೇ ಲೋಡ್ ಆಗಿಲ್ಲ, ಮೊನ್ನೆ ಹೋದನು ಬರೀ ಡಾಬಾದಾಗೆ ನಿಂತ್ಕೊಂಡಿದ್ದಾನಂತೆ. ಜಿ ಪಿ ಎಸ್ ಬರೀ ಡಾಬಾದಾಗೆ ತೋರ್ಸತ್ತೆ.
ಅದಕ್ಕೆ ಕೇಳ್ದ, ಇಲ್ಲ ಲೋಡ್ ಮಾಡ್ಕೊಂಡ್ ಬಂದೀನಿ, ಇದು ಬಿಲ್ಲು ವಾಟ್ಸಪ್ ಮಾಡಿದ್ನಿ ಟ್ರಾನ್ಸ್ಪೋರ್ಟ್ನವ್ರಿಗೆ, ಬೆಳಿಗ್ಗೆ ಫೋನ್ ಮಾಡಿ ಅಡ್ವಾನ್ಸ್ ಹಾಕ್ಸು ಅಂತ ಹೇಳ್ದೆ. ಯಾಕಂದರೆ ನಾನು ಬಂಕಿಗೆ ಹೋದಾಗ ಅಡ್ವಾನ್ಸ್ ಇರ್ಲಿಲ್ಲ ಬಂಕ್ನಾಗೆ. ಹತ್ತು ಸಾವಿರ ಕೊಡೋನು, ಐದು ಸಾವಿರ ಕೊಟ್ಟ. ತಿರ್ಗಾ ಆಫೀಸ್ ಹತ್ರ ಬಂದು ಆಫೀಸ್ನಾಗ ಐದು ಸಾವಿರ ಇಸ್ಕೊ ಬಂದೆ. ಹೋಗ್ತಾ ಇದ್ದೀನಿ ನೋಡಿ ಗುರು. ಇವಾಗ ಇಲ್ಲಿಂದ ಕಾಟ ಕರೆಕ್ಟಾಗಿ ಎಂಬತ್ತು ಎಪ್ಪತ್ತೈದು ಎಂಬತ್ತು ಎಪ್ಪತ್ತೈದು ಎಂಬತ್ತೇ ನಾನ್ ಸ್ಟಾಪ್ ಹೊಡಿಯೋದು. ಎಪ್ಪತ್ತೈದು ಎಂಬತ್ತು ನಾನ್ ಸ್ಟಾಪ್ ಹೊಡೆದ್ರೆ ಒಂದು ಆರು ಗಂಟೆ ಅಷ್ಟೊತ್ತಿಗೆ ನಾ ಇದು ಸೋಲಾಪುರ್ಗೆ ಹೋಗ್ತೀನಿ. ಬನ್ನಿ ನೋಡೋಣ ಮುಂದೆ ಹೋಗಿ. ನೋಡ್ ಗುರು, ಇವಾಗ ಅರಣಿಗೆ ಬಂದಿದ್ದೀನಿ. ಅರಣಿ ಹತ್ರ ಇದ್ದೀನಿ ನೋಡಿ. ಅರಣಿ ಫಾರೆಸ್ಟ್ ಇದೆಲ್ಲ ಮುಂದೆ ಕಾಣ್ತಿರೋದು. ನಾನು ರಾತ್ರಿ ಅರಣಿಗನ್ನ ಬರ್ಬೋದಾಗಿತ್ತು, ಬರಲಿಲ್ಲ. ಅರಣಿ ಪೆಟ್ರೋಲ್ ಬಂಕಿಗನ್ನ ಬರ್ಬೋದಾಗಿತ್ತು. ಅಲ್ಲಿ ಪೆಟ್ರೋಲ್ ಬಂಕ್ ಐತೆ, ನಮ್ಮ ದೋಸ್ತ ಅವರೆಲ್ಲ ಅಲ್ಲೇ ನಿಂತ್ಕೊಳೋದು. ನಾನು ಎಂದೂ ಆ ಡಾಬಾಕ್ ಬಂದಿಲ್ಲ, ಅಲ್ಲ ಇದು ಪೆಟ್ರೋಲ್ ಬಂಕಿಗೆ ಬಂದಿಲ್ಲ, ಅಲ್ಲೇ ಮಕ್ಕಂಡೆ. ಮತ್ತೆ ಇಲ್ಲೊಂದು ಪೆಟ್ರೋಲ್ ಬಂಕ್ ಪಕ್ಕದಾಗ ಸರ್ದಾಜಿ ಹೋಟ್ಲ್ ಐತೆ, ಅಲ್ಲಿಗೂ ಬರ್ಬೋದು, ಪಂಜಾಬಿ ಹೋಟ್ಲು. ಏನಂದ್ರೆ ಆ ಹೋಟ್ಲಾಗೆ ಕೆಸರು ಭಾಳ ಇರುತ್ತೆ ಗುರು, ಮಳೆ ಬಂದ್ರೆ ಗಾಡಿ ಸಿಕ್ಕೊಂಬಿಡ್ತತೆ. ಟ್ರಾಲರ್ ಎಲ್ಲ ಫುಲ್ ನಿಂತಿರ್ತಾವ ಆ ಡಾಬಾದಾಗೆ. ಅಲ್ಲಿಗೆ ಬರೋ ಪೇಷನ್ಸ್ ಇರಲಿಲ್ಲ. ನಾಂದಾಡೇನೋ ನೂರೈವತ್ತು ಕಿಲೋಮೀಟ್ರ್ ಇದ್ದಂಗೆ ಐತೆ. ಹ್ಞೂ ನೂರೈವತ್ತು ಕಿಲೋಮೀಟ್ರ್ ಐತೆ ಗುರು. ಬೆಳಿಗ್ಗೆಯಿಂದ ಒಂದು ನೂರೈವತ್ತು ಇನ್ನೂರು ಕಿಲೋಮೀ ನೂರೈವತ್ತು ಕಿಲೋಮೀಟ್ರ್ ಬಂದಿದ್ದು ನೋಡಿ. ಅರಣಿ ಹತ್ರ ಅರಣಿ ದಾಟಿ ಹೋಗ್ತಾ ಇದೀನಿ ನೋಡಿ. ಎಲ್ಲನ ಟೀಗೆ ನಿಲ್ಲಿಸ್ಬೇಕು. ಅಲ್ಲೇ ಬೆಳಿಗ್ಗೆನೆ ಟೀ ಕುಡಿದು ಹೊಲ್ಟಿದ್ದೆ, ಮತ್ತೆ ಇಲ್ಲಿ ಇವಾಗ ಹಿಂದೆ ಹೋತು. ಅದೇ ಪೆಟ್ರೋಲ್ ಬಂಕ್ನಾಗ ನಿಲ್ಸ, ಅಲ್ಲ ಪೆಟ್ರೋಲ್ ಬಂಕ್ ಅಂತ ಡಾಬಾ ಪಂಜಾಬಿ ಹೋಟ್ಲು ಅರಣ್ಯಾಗಿರೋದು. ಅಲ್ಲಿಂದ ಇಲ್ಲಿಗೆ ನೂರೈವತ್ತು ಕಿಲೋಮೀಟ್ರ್ ಆಗ್ತತೆ. ನಾನು ಮಕ್ಕಂಡಿದ್ನಲ್ಲ ಅಲ್ಲಿಂದ ಇಲ್ಲಿಗೆ. ಅಲ್ಲಿ ಆ ಹೋಟ್ಲಿಗೆ ಆರು ಗಂಟೆಗೆ ಬಂದರೆ ಒಂಬತ್ತು ಗಂಟೆಗೆ ಇಲ್ಲಿಗೆ ಬರ್ಬೋದು ಆರಾಮಾಗಿ, ಒಂಬತ್ತು ಒಂಬತ್ತುವರೆ ಅಷ್ಟೊತ್ತಿಗೆ. ಯಾವುದೋ ಟೊಮೆಟೊ ನೈನ್ ಗಾಡಿ ಒನ್ ಟ್ವೆಂಟಿ ಸ್ಪೀಡ್ನಾಗ ಹೋಗ್ತೈತೆ. ಇನ್ನೊಂದು ನಮ್ಮದು ಸಿಕ್ಸ್ಟೀನ್ ವೀಲು ಬರ್ತೈತೆ ಎದುರಿಗೆ. ಗೋಬಿ ಏನು ಗೋಬಿ ತುಂಬ್ಕೆ ಬರ್ತಾನೆ ಏನು ಸರಿಯಾಗಿ ಹೇಳಲಿಲ್ಲ ಅವನು. ಬರ್ತಾ ಇದ್ದೀನಿ ಅಣ್ಣ, ಲಾತೂರ್ ಹತ್ರ ಇದ್ದೀನಿ ಅಂದ. ಸರಿ ಬಾರೋ ಅಂತಂದೆ. ನಾಂದಾಡಕ್ಕೆ ಸಿಗ್ತಾನೆ ಅವನು, ಡೀಸೆಲ್ ಹಾಕ್ಸ್ಬೇಕು. ನಾನು ನಾಂದಾಡ್ನಾಗ ಟ್ಯಾಂಕ್ ಫುಲ್ ಮಾಡಿಸ್ಕೊಂಡು ಹೋದ್ರೆ ಸೀದಾ ಮಂಗ್ಳೂರಿಗೆ ಹೋಗ್ಬಿಡ್ತೀನಿ. ಯಾಕೆ ನಮ್ಮ ಮಾಲಕರು ನಾಂದಾಡಕ್ಕೆ ಟ್ಯಾಂಕ್ ಫುಲ್ ಮಾಡಿಸ್ಬರ್ಬಿಡೋಣ, ಮಾಡಿಸು ನೋಡೋಣ ಎಷ್ಟು ಕುಡಿತತೆ ನಾಗ್ಪುರಿಂದ ನಾಂದಾಡಿಗಂದು. ಸರಿ ಆಯ್ತು ತಗೊಳ್ಳೋಣ ಚೆಕ್ ಮಾಡೋಣ ಅಂತೇಳಿ ಟ್ಯಾಂಕ್ ಫುಲ್ ಮಾಡಿಸ್ಕೊಂಡು ಹೋಗೋದೆ. ಮೈಲೇಜ್ ಗೊತ್ತಾಗುತ್ತೆ ನೋಡಿ. ಇಲ್ಲಿಂದ ಇತ್ಲಾಗ ಫುಲ್ ಅರಣಿ ಫಾರೆಸ್ಟ್ ನೋಡಿ. ಇಲ್ಲಿಂದ ಇತ್ಲಾಗ ಫುಲ್ ಅರಣಿ ಫಾರೆಸ್ಟು. ಫಾರೆಸ್ಟ್ನಾಗ ಹೋಗೋ ಮಜಾನೇ ಬೇರೆ. ಏನಂದ್ರೆ ಬಿಸಿಲು ಬೀಳ್ತಿಲ್ಲ ನೋಡ್ಗುರು, ಅದೇ ಮೇನ್ ಪಾಯಿಂಟು. ಬಿಸಿಲು ಬಿದ್ದರೆ ಬೆಂಕಿ ಬಿಸಿಲು ಬೀಳೋದಿಲ್ಲಿ. ಟೈರ್ ಹಂಗೆ ಬೆಂಕಿ ಆಗಿರ್ತವೆ, ಒಳಗೆ ಕೂತ್ಕೊಂಡು ಗಾಡಿನೂ ಓಡ್ಸೋಕ್ಕಲ್ಲ ಅಂತ ಬಿಸಿಲು ಬೀಳ್ತತೆ.
ಬಿಸಿಲು ಬೀಳ್ದಿದ್ರ ಪ ಬಿಸಿಲು ಬೀಳೋದೇ ಬೇಕಿಲ್ಲ, ಸಾಕು ಹಿಂಗಿದ್ರೆ ತಣ್ಣಗಿರ್ತತೆ, ಕೂಲ್ಡಾಗಿ ವಾತಾವರಣ. ಟೈರು ಹೀಟ್ ಆಗಲ್ಲ ಏನಿಲ್ಲ, ನಾನ್ ಸ್ಟಾಪ್ ಹೊಡೆದ್ ಬಿಡ್ಬೋದು ಸುಮ್ನೆ. ನೋಡಿ ಮೊನ್ನೆ ಹೋಗೋಣ. ಘಾಟಿಗೆ ಬಂದಿದ್ ನೋಡಿ, ಇದನ್ನ ಉಮರ್ಖೇಡ ಘಾಟ್ ಅಂತಾರೆ, ಅರಣಿ ಘಾಟ್ ಅಂತಾರೆ, ಯಾವ್ದ್ಯಾವ್ದೋ ಹೆಸರು ಐತೆ ಇದಕ್ಕೆ. ಒರಿಜಿನಲ್ ಹೆಸರು ಯಾವ್ದು ಅನ್ನೋದು ನಮಗಂತ ಗೊತ್ತೇ ಇಲ್ಲ. ನೋಡೋಣ ಅಲ್ಲಿ ಕೆಳಗಿರ್ಬೋದು, ಇಲ್ಲಾಂದ್ರೆ ಟೀ ಅಂಗಡಿ ಕೇಳೋಣಂತೆ. ಈ ಘಾಟ್ ಹತ್ತೋಕೆ ಭಯ ಪಡ್ತಾರೆ ನೈಟು, ಯಾವ ಕಾರಣದಿಂದ ಅಂದ್ರೆ ಇಲ್ಲೇ ಪಕ್ಕದಾಗಿರೋ ಊರಿರ ಊರೈತಲ್ಲ ಅದೇ ಕಾರಣದಿಂದ, ಮತ್ತೆ ಘಾಟ್ ಮೇಲೆ ಒಂದು ಊರೈತೆ ಅದೇ ಕಾರಣದಿಂದ. ನೋಡಿ ಈ ಕಡೆ ವಾತಾವರಣ ಹೆಂಗ್ ಕಾಣ್ತಿದೆ ಗುರು, ಸೂಪರ್ ಆಗಿದೆ ನೋಡಿ. ಆ ಕಡೆ ನೋಡಿದ್ರು ಯಾರ್ ಗುರುನು ನಡ ರೋಡಿ ನಿಲ್ಸಾನೆ ಟಮ್ ಟಮ್, ಅದ್ರಾಗ ಬೇರೆ ಆ ಕಡೆಗೆ ಒಂದಡಿ ಈ ಕಡೆಗೆ ಒಂದಡಿ ಹೊರಗ್ ಹೊಳ್ಳಿಸ್ಕೊಂಡ್ ನಿಲ್ಸಿದಾನ ರೋಡ್ಗೆ, ಹೊರಗ್ ಬಿಟ್ಕೊಂಡು ಘಾಟ್ ಹತ್ ಹೋಗ್ತಾ ಇರೋದೆ. ಬನ್ನಿ ಹೋಗೋಣ. ಇನ್ನು ಇಲ್ಲಿ ಬಂದ್ ನಿಂತಿದೆ ನೋಡಿ, ಆ ಕಡೆ ಒಂದು ಈ ಕಡೆ ಒಂದು, ಅಲ್ಲೊಂದೈತ್ ಬರ್ತಾ ಇದೆ ನಮ್ದು ಆನೆ ಮರಿ ಬರ್ತೈತ್ ನೋಡಿ. ಇದು ನಾಗ್ಪುರ್ಗೆ ಹೊರಟಿರೋದು. ಹಿಂದೆ ಮಾಲೆಲ್ಲ ಸರ್ಕೊಂಬಿಟ್ಟ ಕಣಲೆ, ಖಾಲಿ ಮಾಡಿ ಜಲ್ದಿ ಬಾರ, ನಾಳೆ ಲೋಡ್ ಹಾಕತ್ ನೋಡು. ಕೋಕು ಬಟ್ಟಿ ಕುಡಿಯೋಣ. ನಮ್ಮ ಹುಡುಗನ ಸಿಕ್ಕಿದ, ಮಾತಾಡಿಸ್ಕೊಂಡು ಓ ಅವಲಕ್ಕಿ ತಿಂದ್ ಬಂದ್ವಿ. ಬ್ರೇಕ್ಫಾಸ್ಟ್ ಅದು, ಬ್ರೇಕ್ಫಾಸ್ಟ್ ಏನ್ ಮಧ್ಯಾಹ್ನದ ಊಟನೇ ಆಗ್ಬಿಡ್ತು ಗುರು. ಕುರಿ ಹೊಡೆಯೋ ಗಾಡಿ ಹೋಗ್ತೈತ್ ನೋಡಿ. ನಮ್ಮೂರ ಕುರಿ ಹೊಡೆಯೋ ಗಾಡಿಗಳು ನೀಟಾಗಿ ಇಟ್ಟಿರ್ತಾರೆ. ಸರ್ಕಾರಿ ಬಸ್ ಅಂತೆ, ತೊಳೆದು ಎಷ್ಟು ವರ್ಷ ಆಗೈತೋ ಗೊತ್ತೇ ಇಲ್ಲ ಗುರು. ನೋಡಿ ಮುಂದೆ ಲೋಹದಲ್ಲಿ ಹೋಗಿ ಸಿಗ್ಬೇಕು, ಸಿಗೋಣ. ಟೌನ್ನಾಗ ಯಾರು ಗುರು ಇವನು ಆಟ ಆಡ್ತಾನೆ. ಈ ಬಸ್ ಬೇರೆ ಜೋರಾಗಿ ಹೋಗಂಗಿಲ್ಲ, ಜೊತೆಗೆ ಹೋಗ್ತಾರೆ. ಕುರಿ ಹೊಡೆಯೋ ಗಾಡಿನೂ ನೀಟಾಗಿರುತ್ತೆ ನೋಡಿ ನಮ್ ಕರ್ನಾಟಕದಾಗ. ಗುರು ಹಿಂದೆ ನೋಡಿ ತ್ಯಾಪೆ ಕೆಲಸ ಮಾಡಿದಾರ, ಬರೇ ದಾರ ಕಟ್ಟಿದನ್ ಗುರು, ಅವ್ನ್ ಯಾರೋ ಬಂಪರ್ ಬೀಳ್ತತ್ ಅಂತೇಳಿ. ಅಯ್ಯಪ್ಪ ಗುಜರಿಗೆ ಹಾಕ್ಬೇಕಷ್ಟೇ ಈ ಬಸ್ಸುಗಳು. ಔಸ ಎಲ್ಲ ದಾಟಿದ್ವಿ. ಉಮರ್ಗಾಂವ್ ಐವತ್ತಾರು ಕಿಲೋಮೀಟರ್ ಐತಂತೆ. ನಾವ್ ಉಮರ್ಗಾಂವ್ ಹೋಗಂಗಿಲ್ಲ, ಇಲ್ಲಿ ರೈಟಿಗೆ ಹೋಗ್ಬೇಕು ತುಳ್ಜಾಪುರ್ಗೆ. ಟ್ಯಾಕ್ಟ್ರಿನಿಗೆ ಅವಾಗ್ಲಿದ್ದ ಹಾರನ್ ಹೊಡಿತಾ ಇದ್ನಿ, ಸೈಡೇ ಕೊಡಂಗಿಲ್ಲ. ದುರಂ ದುರಂಕಾರದ ನನ್ ಮಗ ಸೆಂಟ್ರಿಗೆ ಹೋಗ್ತಾ ಇದಾನೆ. ಸೀದಾ ಹೋದ್ನ ರೈಟಿಗೆ ಎಳ್ದ ಗುರು, ಅಡವಟ್ಟಿಗೆ. ಅಡ್ವಟ್ ಸಿದ್ಲಿಂಗ ಅಂತ ಇವನು ರಾಂಗ್ ರೂಟಿಗೆ ಎಳಿತದ ನೋಡಿ. ನಿಲ್ಲಣ್ಣಯ್ಯ ಒಂದ್ ನಿಮಿಷ ಹೋಗ್ತೀನಿ ನೋಡಿ. ಈ ಕಡೆಯಿಂದ ಆ, ಇದು ಹ್ಮ್ ತುಳಜಾಪುರ ರೋಡು ಎಷ್ಟೈತ್ ಗುರು? ಸೋಲಾಪುರ ನೂರ್ ಕಿಲೋಮೀಟರ್ ಐತೆ. ಅಯ್ಯಪ್ಪ, ತುಳಜಾಪುರ ಬಂದ್ ಐವತ್ತಾರು ಕಿಲೋಮೀಟರ್ ಐತೆ. ಟೈಮ್ ಎಷ್ಟಾಗೈತೆ ಅಂದ್ರೆ ನೀ ದುಬೈಗೆ ಹೋಗಲ್ಲ ಹೋಗತ್ತಾಗೆ ಹತ್ತಿಸ್ಕೊಂಡು ಹೋಗಲ್ಲ ನಿಮ್ಮನ್ನೆಲ್ಲ. ಎಲ್ಲಿಗೆ ಕೈ ಅಂದ್ರು ನಾನು ಏನ್ ಗಾಡಿ ದುಬೈಗೆ ಹೋಗ್ತತ ನಂಗೆ ಕೈ ಅಂತಾನೆ. ನಾನು ಅಲ್ಲಿ ಅಲ್ಲಿ ಅಂತಂದು. ಟೈಮ್ ಎಷ್ಟಾಗೈತೆ ಅಂದ್ರೆ ನಾಲ್ಕು ಗಂಟೆ ಆಗೈತೆ ನೋಡಿ ಕರೆಕ್ಟಾಗಿ, ನಾಲ್ಕು ಕಾಲು.
ಒಂದ್ ಗಂಟೆ ಲೇಟು. ಡೀಸೆಲ್ಲು ಗ್ರೀಸು ಅದು ಇದು ಅಂತೇಳಿ ಸಣ್ಣ ಪುಟ್ಟ ಇರ್ತಾವಲ್ಲ. ತಿರ್ಗಾ ನಮ್ ಗಾಡಿ ಬೇರೆ ಆಪೋಸಿಟ್ ಸಿಕ್ತು. ಅಲ್ಲಿ ಇನ್ನೇನ್ ಇಬ್ರು ಊಟ ಮಾಡಿದ್ವಿ, ಅಲ್ಲೇ ಒಂದ್ ಸ್ವಲ್ಪ ಹೊತ್ತು. ಹೆಂಗಂದ್ರೂನು ಹೋದೇ ಹೋಗತ್ ಒಂದ್ ಗಂಟೆ ಅರ್ಧ ಗಂಟೆ. ಅವಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ಇವಾಗ ಕರೆಕ್ಟಾಗಿ ನಾಲ್ಕು ಗಂಟೆ, ಐದು ಗಂಟೆಗೆ ತುಳಜಾಪುರ, ಆರು ಗಂಟೆಗೆ ಸೋಲಾಪುರ ಬೈಪಾಸ್ ಹತ್ಬಿಡ್ತೇನೆ ಬಿಜಾಪುರ ಕಡೆಗೆ. ಎಂಟು ಗಂಟೆಗೆ ಬಿಜಾಪುರಿಗೆ ಹೋದ್ರೆ ಅಲ್ಲಿಂದ ಇನ್ನೇನು ಹುಬ್ಳಿ ದಾಟ್ತೀನಿ ನೋಡೋಣ. ಇಲ್ಲಿ ಹುಬ್ಳಿಗೆ ಹೋಗ್ಬೇಕಂದ್ ಹುಬ್ಳಿ ದಾಟ್ಬೇಕಂತ ಇದೀನಿ. ಹೋದ್ರೆ ಹುಬ್ಳಿ ದಾಟೆ ಮಕ್ಕೋಬೇಕು ನಾನು. ಕಲ್ಗಟ್ಟಿಗೆ ದಾಟಿದ್ಮೇಲೆ ರಾಜಸ್ಥಾನಿ ಹೋಟ್ಲ್ ಐತೆ, ಅಲ್ಲೋಗಿ ಮಕ್ಕೋಬೇಕು ಮಕ್ಕಣಂಗಿದ್ರೆ. ಇಲ್ಲಾಂದ್ರೆ ಸುಮ್ನೆ ಸೀದಾ ಹೋಗಿ ಖಾಲಿ ಮಾಡಕ್ ಖಾಲಿ ಮಾಡೋದನ್ನ ಮಾಡ್ಬೇಕು. ನಾನ್ ನಾಳೆ ಹೋಗಿ ಖಾಲಿ ಮಾಡಿದ್ರು ನಾಡ್ದನೇ ಲೋಡ್ ಮಾಡೋದು, ನಾಳೆ ಅಂತೂ ಲೋಡ್ ಮಾಡಕ್ ಆಗಲ್ಲ. ನೋಡೋಣ, ಟ್ರೈ ಮಾಡೋಣ ಖಾಲಿ ಮಾಡಕ್ಕೆ. ಅಲ್ಲಿಗೆ ಎಷ್ಟ್ ಕಿಲೋಮೀಟರ್ ಆಗುತ್ತೆ ಗುರು? ಇಲ್ಲಿಗೆ ಆರ್ನೂರು ಕಿಲೋಮೀಟರ್ ಬಂದೀನಿ ಲೋಡ್ ಮಾಡ್ಕೊಂಡು. ಅಂದ್ರೆ ನೂರ್ ಕಿಲೋಮೀಟರ್ ತೆಗೆದ್ರೆ ನೂರ ಇಪ್ಪತ್ತು ಕಿಲೋಮೀಟ್ರು, ನಾನ್ನೂರ ಎಂಬತ್ತು ಕಿಲೋಮೀಟರ್ ಬಂದೀನಿ ಬೆಳಿಗ್ಗೆಯಿಂದ. ಬೆಳಿಗ್ಗೆಯಿಂದ ನಾನ್ನೂರ ಎಂಬತ್ತು ಕಿಲೋಮೀಟರ್ ಬಂದಿದ್ದೀನಿ ನೋಡಿ. ನಾಲ್ಕು ಗಂಟೆ ತಕಂದ ಹತ್ತು ಅವರಿಗೆ ಐನೂರು, ಒಂಬತ್ತು ಅವರಿಗೆ ಐನೂರು ಕಿಲೋಮೀಟರ್ ಬಂದಂಗೆ. ಇನ್ನ ಏನಂದ್ರು ಬಿಜಾಪುರ ರೋಡ್ನಾಗ ದಾರಿನೇ ಸಾಗಲ್ಲ ಗುರು, ಹಗ್ಲತ್ ಹೋದ್ರೆ ನೈಟೇ ಹೋಗ್ಬೇಕು. ಮೊನ್ನೆ ಬೆಳಿಗ್ಗೆ ಎದ್ದು ಬಿಟ್ಟನು, ಮಧ್ಯಾಹ್ನ ಒಂದ್ ಗಂಟೆ ಆದ್ರೂನು ಇನ್ನು ಹುಬ್ಳಿ ಬೈಪಾಸ್ನಾಗೆ ಇದ್ದೆ. ಇವತ್ ನೈಟೇ ಪಾಸ್ ಮಾಡ್ಬಿಡೋಣ ಅದ್ನ, ಹುಬ್ಳಿನ ಇದು ಬಿಜಾಪುರಿಂದ ಹುಬ್ಳಿ ಗಂಟ. ಅಲ್ಲಿ ಕಲ್ಘಾಟಿಗೆ ಹೋದ್ರೆ ಅತ್ಲಾಗೇನ್ ಟೆನ್ಷನ್ ಇಲ್ಲ, ಅಲ್ಲಿ ಬೆಳಿಗ್ಗೆ ಎದ್ದೋದ್ರಾತು. ಮತ್ತೆ ನಮಗೆ ಟಪಲ್ ಪ್ರಿಂಟ್ ತೆಗಿಸ್ಕೋಬೇಕು. ಅಲ್ಲಿ ಕೊಟ್ಟಿದ್ ಬಿಲ್ಲು ಅದೇನೋ ತಪ್ಪಾಗೈತೆ ಅಂತೇಳಿ ಇನ್ನೊಂದು ಕೊಟ್ಟಿದ್ದಾನೆ, ವಾಟ್ಸಪ್ ಮಾಡಿದ್ದಾರೆ, ಅದನ್ನ ಪ್ರಿಂಟ್ ತೆಗಿಸ್ಕೋಬೇಕು. ನಮ್ ದೋಸ್ತಂತ ಇನ್ನ ಮಧ್ಯ ಮೂರ್ ಗಂಟೆಗೆ ಬಿಲ್ ಬಂದೈತೆ, ಕಾಯ ಬರ್ತೀನಿ ಅಂತಂದ. ನಾನ್ ಲಾತೂರಿಗೆ ಬಂದಾಗ ಹೇಳ್ದ. ಕರ್ನಾಟಕ ಮಹಾರಾಷ್ಟ್ರ ಕರ್ನಾಟಕ ಎರಡು ಬಾರ್ಡರ್ ದಾಟ್ಕೊ ಬಂದೀನಿ. ಕರ್ನಾಟಕಕ್ಕೆ ಬಂದ್ರೆ ಅದೇನು ಗೊತ್ತಿಲ್ಲ, ಒಂಥರ ಖುಷಿ. ನಮ್ ಗಾಡಿ ಅಂತೂ ಸುಮ್ನೆ ರಾಕೆಟ್ ರಾಕೆಟ್ ಹೋದಂಗ್ ಹೋಗ್ತಿರ್ತತೆ. ಅಲ್ಲಿ ಮಹಾರಾಷ್ಟ್ರದಾಗೆ ಹೋಗಕ್ ಅಳ್ತಿರ್ತದ ಗಾಡಿ, ಇಲ್ಲಿ ರಾಕೆಟ್ ಹೋದಂಗ್ ಹೋಗ್ತತೆ. ಅಣ್ಣಚ್ಚಿ ಗಾಡಿ ಹೋಗ್ತೈತೆ, ಇವ್ನು ಅವನ ಜೊತೆಗೆ ಹೋಗ್ತಾನೆ, ಜೋರಾಗೆ ಹೋಗಂಗಿಲ್ಲ ನೋಡಿ. ಎಚ್ ಆರ್ ಗಾಡಿ ಡೆಪ್ಪು ಒಂದೇ ಪಾಯಿಂಟ್ ಐತ್ ಗುರು, ವೀರ್ಯ ಹಾಕ್ಸ್ಕೋಬೇಕು ಸೇರುವ.
Gurgaon, Delhi, Bengaluru, Pune, Chennai, Hyderabad, all over India service ಅಂತೆ. ಅವರು ಸ್ಪೀಡಾಗಿ ಹೋಗಲ್ಲ, ಐವತ್ತ ದಾಟ ಐವತ್ತರಾಗೆ ಹೋಗ್ತಿರ್ತಾರೆ. ಸಿಕ್ಸ್ ವೀಲ್ ಕಂಟೈನರ್ ಇದು. ನೋಡ್ಗುರು, ನಾನು ಅಯೋಗ್ಯ ಹೆಂಗ್ ಬಾರ್ದಾನ್ ರೋಡ್ನಾಗ. ಎಳದ್ ಎಳ್ಕೊಂಡೆ ಬಿಡ್ತಿದ್ದೆ ಆ ಸೈಡಿಗೆ. ನಾನು ಸಡನ್ಲಿ ಎಳ್ಕೊಂಡಿದ್ರೆ ಡಿಕ್ಕಿ ಹೊಡ್ಕೋಬೇಕಾಗಿತ್ತು ನೋಡಿ. ಬನ್ನಿ, ಮುಂದೆ ಸಫರ್ ಹೋಟ್ಲ್ ಐತೆ, ಅಲ್ಲಿ ಹೋಗಿ ಒಂದ್ ಬಾಲ್ಟಿ ಆಡ್ ಬ್ಲೂ ತಕೊಂಡ್ ಹಾಕೋಣ. ಕ್ರೆಡಿಟ್ ಕಾರ್ಡ್ ಐತೆ ನಮ್ಮ ಹತ್ರ, ಕಾರ್ಡ್ ಸ್ವೈಪ್ ಮಾಡೋಣ, ಇಲ್ಲಾಂದ್ರೆ ಕ್ಯಾಶ್ ಹಾಕೋಣಂತೆ. ಬನ್ನಿ, ಮುಂದೆ ಹೋಗಿ ಸಿಗೋಣ. ಬಿಜಾಪುರ ಮೂವತ್ತು ಕಿಲೋಮೀಟರ್ ಇದ್ದಂಗೆ ನಿಲ್ಲಿಸ್ದೆ, ಊಟ ಮಾಡಿದೆ. ಹೊಟ್ಟೆ ಹಸ್ದ್ಬಿಟ್ಟತ್ ಗುರು ಬೆಳಗ್ಗೆಯಿಂದ. ಅದು ಯಾವ್ದೋ ನಾಯಿ ತಿನ್ನೋ ಅವಲಕ್ಕಿ ತಿಂದು, ನಾಯಿನೂ ತಿನ್ಲಿಲ್ಲ ಅದು ಮಧ್ಯಾಹ್ನ ಅವಲಕ್ಕಿ, ಅದನ್ನ ತಿಂದಿದ್ದೆ. ನೋಡಿ, ರೆಡಿ ಆಗಿದ್ದೀನಿ, ಊಟ ಗೀಟ ಆಯ್ತು, ಹೊರಡ್ತಾ ಇರೋದೆ. ಹಗ್ಗ ಎಲ್ಲ ಲೂಸ್ ಆಗಿದಾವೆ, ಯಾವ ಟೈಟ್ ಮಾಡಲ್ಲ ಏನಿಲ್ಲ, ಯಾಕಂದ್ರೆ ಮಾಲ್ ಗಾಡಿಗೆ ಬರಲ್ಲ ಏನಿಲ್ಲ. ನಾವು ಯಾವುದೇ ಟೈಮ್ಗೂ ಇವತ್ತು ಕಲ್ಗಟ್ಟಿಗೆ ಹೋಗ್ಲೇಬೇಕು. ಬ್ಯಾಟ್ರಿನೂ ಡೌನ್ ಆಯ್ತು ಗುರು ಇದು. ಕಲ್ಗಟ್ಟಿಗೆ ಹೋಗಿ ಅಲ್ಲಿ ರಾಜಸ್ಥಾನಿ ಹೋಟ್ಲ್ ಐತೆ, ಅಲ್ಲಿ ಮಕ್ಕೋಬೇಕು. ಇವಾಗ ಸದ್ಯಕ್ಕೆ ಈ ಫೋನ್ ಚಾರ್ಜ್ಗೆ ಇಟ್ಟು ಹೋಗೋಣ ಬನ್ನಿ. ಬಿಜಾಪುರಿಂದ ಸೀದಾ ಇಲ್ಲಿಗನ್ನ ನೂರ್ ಕಿಲೋಮೀಟರ್ ಬಂದೀನಿ. ಹುಬ್ಳಿ ಇನ್ನೊಂದು ನೂರ್ ಕಿಲೋಮೀಟರ್ ಇಲ್ಲ, ಕಮ್ಮಿ ಐತೆ, ಎಪ್ಪತ್ತರಿಂದ ಎಂಬತ್ತು ಕಿಲೋಮೀಟರ್ ಐತೆ ಅಷ್ಟೇ. ಟೈಮ್ ಎಷ್ಟಾಯ್ತು ಗುರು? ಹನ್ನೆರಡು ಗಂಟೆ. ಇವು ಎಲ್ ಇ ಡಿ ಲೈಟ್ ಇರೋದ್ರಿಂದ ಆಪೋಸಿಟ್ ಬರೋ ಗಾಡಿಗಳಾಗೆ ನನಗೆ ಆಲೆ ಇಲ್ಲೇ ನಿದ್ದೆ ಬಂದಂಗೆ ಆಗ್ತೈತೆ. ಏನಾದ್ರು ಮಾಡಿ ಕಲ್ಗಟ್ಟಿಗೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ನೋಡಿ, ಕಾರ್ನಾಗ ಎಷ್ಟು ಫೋಕಸ್ ಐತೆ. ಅಯೋಗ್ಯ ನನ್ನ ಮಕ್ಳಿಗೆ ಡಿಪ್ಪರೇ ಕೊಡಕ್ ಬರಲ್ಲ ಗುರು. ಡಿಪ್ಪರ್ ಕೊಟ್ರೆ ಅದು ಡಿಪ್ಪರಿನ ಗಂಧನೇ ಗೊತ್ತಿಲ್ಲ, ಅದಕ್ಕೆ ನನ್ ಬೈಯೋದು. ಈ ತರ ನೋಡಿ, ಈ ತರ ಟಿಪ್ಪರ್ ಕೊಡಲ್ಲ, ಬರೋದೇ ಇಲ್ಲ. ನಾವ್ ಟಿಪ್ಪರ್ ಕೊಟ್ರೆ ಅವ್ರಿಗೆ ಏನೋ ಸುಮ್ನೆ ಎಮ್ಮೆ ಬಂದಂಗ್ ಬರ್ತಿರ್ತಾರೆ. ಮತ್ತೆ ಎಜುಕೇಟೆಡ್ಗಳು ಇರ್ತಾರೆ, ಒಂಚೂರು ರೂಲ್ಸ್ ಫಾಲೋ ಮಾಡ್ಬೇಕನ್ನೋದೇ ಗೊತ್ತಿರಲ್ಲ, ಏನಿಲ್ಲ. ಅವಿವೇಕಿಗಳು ಮಾಡ್ದಂಗ್ ಮಾಡ್ತಿರ್ತಾರೆ ಗುರು. ಅದ್ರಾಗ ಯಾರೋ ಒಬ್ರು ಬುದ್ಧಿವಂತರು ಇರ್ತಾರೆ, ಡಿಪ್ಪರ್ ಹೊಡೆದಿಟ್ಟಿಗೆ ಹಂಗೆ ಡಿಪ್ಪರ್ ಹೊಡಿತಾರೆ. ಇವಾಗ ಇನ್ನ ಕೆಲವ್ರು ಇರ್ತಾರೆ, ಕಾಲ್ಗೆ ಹಾಕಿ ಕಾಲಿಗೆ ಮೆಟ್ಟ ಕೇಳ್ರ ಅಂದ್ರೆ ತಲೆಗೆ ಹಾಕ್ತೆ ಹಾಕ್ಯಂತೀವಿ ನಾವ್ ಅಂತಾರೆ. ಊಟ ಮಾಡಿ ಬರ್ರಿ ಅಂದ್ರೆ ಉಪವಾಸ ಬರ್ತೀವಿ ಅನ್ನೋರು ಇರ್ತಾರೆ ಗುರು. ಇವ್ರು ಅಷ್ಟೇ ನೋಡಿ, ಟಿಪ್ಪರ್ ಕೊಡಬೇಕನ್ನ ಕಾಮನ್ ಸೆನ್ಸೇ ಇಲ್ಲ. ಅದೇನಂತ ಕಲ್ತ್ಕೊಂತಾರ ಏನೋ. ಎದ್ರಿಗೆ ಬರೋರಿಗೆ ತೊಂದ್ರೆ ಆಗ್ಬಾರ್ದು. ನಾನ್ ಹಂಗ್ ತೊಂದ್ರೆ ಆಗ್ತದಂತೇಳಿ ಎಲ್ ಇ ಡಿ ಲೈಟ್ ತೆಗ್ದಾಕ್ಬಿಟ್ಟೆ, ಕೇಸ್ ಹಾಕಿದೆ ಗ್ಲಾಸಿಂದ ಹಾಕಿದ್ನಿ. ಆದ್ರೆ ಇವಾಗ ಹಾಕಿಲ್ಲ ನಾನು. ಅದು ಘಾಟ್ನಿಗೆ ಮಂಜು ಬಿದ್ದಾಗ ಮಾತ್ರ ಹಾಕೋದು ಎಲ್ ಇ ಡಿ ಲೈಟ್, ಅಲ್ಲಿವರೆಗೂ ಎಲ್ ಇ ಡಿ ಲೈಟ್ ಹಾಕಲ್ಲ ನಾನು. ಒಳಗ್ ಕ್ಲೋಸ್ ಮಾಡಿ ಇಟ್ಟಿದೀನಿ. ಇವ್ರು ಏನಿಲ್ಲ, ನಾಲ್ಕ್ ನಾಲ್ಕು ಹಾಕ್ಸ್ಕೊಂಡ್ಬಿಡ್ತಾರೆ.
ಎಲ್ಲಂದ್ರಲ್ಲ ಅವನ್ನ ಹಾಕ್ಯಂಡ್ ಬರ್ತಾನೆ ಇರೋದು. ಈ ಬುಲೆರ್ ಅದಾರು, ಕಾರ್ನರು. ಅದ್ರಾಗ ಹೆಚ್ಚಿನ ಗಾಡಿ ಅಂದ್ರೆ ಇವು ರಾಜಸ್ಥಾನ ಎಮ್ ಎಚ್ ಗಾಡಿಗಳು ಅದಾವಲ್ಲ, ನಾಲ್ಕು ನಾಲ್ಕು ಹಾಕ್ಸಿರ್ತಾರೆ. ಆ ಸ್ಟೇಟ್ನಾಗ ನಾವು ಎರಡು ಹಾಕ್ಯಂಡ್ ಹೋದ್ರು ಕೇಸ್ ಹಾಕ್ತಾರೆ, ಅವ್ರು ನಾಲ್ಕು ನಾಲ್ಕು ಹಾಕ್ಯಂಡ್ ಬರ್ತಾರೆ. ನಮ್ಮ ಕಡೆ ಯಾರು ಏನು ಕೇಳಲ್ಲ ಅಂತೇಳಿ. ನೋಡಿ ಹುಬ್ಬಳ್ಳಿ ಎಷ್ಟೈತೆ ಗುರು, ಎಂಬತ್ತು ಕಿಲೋಮೀಟ್ರ್ ಐತೆ. ಎಲ್ಲ ಇದು ಬೆಳೆದ್ ಬಿಟ್ಟತೆ, ಗಿಡ ಎಲ್ಲ ಬೆಳೆದ್ ಬಿಟ್ಟತೆ. ಬನ್ನಿ ಮುಂದೆ ಎಲ್ಲ ಟೀ ಕುಡಿಯಕ್ ನಿಲ್ಸಿ ಸಿಗೋಣ.
खत्म, bye bye, tata, good bye, गया.